ಖಂಡಿತವಾಗೂ ಅವ್ರದ್ದು ನಾನು ಹೇಳ್ತಾ ಇದ್ದೀನಿ, ಹಿಂದೂ ಹುಲಿ ಅಲ್ಲ ಅದು, ಇಲಿ ಇಲಿ ಹಿಂದೂ ಇಲಿ. ಹುಲಿ ಅಂದರೆ ಏನು ಗೊತ್ತಾ? ಗರ್ಜಿಸ್ಬೇಕು, ಡೆವಲಪ್ ಮಾಡಬೇಕು. ಅಭಿವೃದ್ಧಿ ವಿಚಾರದಲ್ಲಿ Yatnal ಸಾಹೇಬರು ಡಿಬೇಟಿಗೆ ಬರೋಕ್ಕೆ ರೆಡಿ ಇದ್ದಾರಾ? ಏ ನೋಡ್ ಮಾರಾಯ, ಇಪ್ಪತ್ತು ವರ್ಷದಲ್ಲಿ ಬಿಜಾಪುರ ನಾನು ಇಷ್ಟು ಅಭಿವೃದ್ಧಿ ಮಾಡಿದ್ದೀನಿ, ಇಷ್ಟು ಅನುದಾನ ತಂದಿದ್ದೀನಿ, ಇಂಥ ರೋಡ್ ಹಾಕ್ಸಿದ್ದೀನಿ, ಮಾತಾಡಿ ಅಂದರೆ ಮಾತಾಡಲ್ಲ. ಏನಾದರೂ ಮಾತಾಡಿ ಅಂದರೆ ನಾನು ಮನುಷ್ಯೇತರರ ಬಗ್ಗೆ ಮಾತನಾಡಲ್ಲ ಅಂತಾರೆ. Yatnal ಸರ್, ನಾನು ಮನುಷ್ಯೇತರರ ಬಗ್ಗೆನೇ ಮಾತಾಡೋದು, ನಿಮ್ಮ ಬಗ್ಗೆನೇ ಮಾತಾಡೋದು. ಇವ್ರಿಗೆ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಗೌರವ ಇಲ್ಲ, ನಮಗೆ ಹೆಂಗೆ ಸರ್ ಇವ್ರ ಮೇಲೆ ಇರುತ್ತೆ? ನೀವು ಸಿದ್ದರಾಮಯ್ಯ ಸಾಹೇಬ್ರಿಗೆ ಗೌರವ ಕೊಡಿ, ಡಿ ಕೆ ಸಾಹೇಬ್ರಿಗೆ ಗೌರವ ಕೊಡಿ, ನಾವು ನಿಮಗೆ ಕೊಡ್ತೀವಿ. ನೀವು ಅಲ್ಲಿಂದ ಕಲ್ಲು ಹಾಕಿದ್ರೆ ನಾವೇನು ಹೂವು ಹಾಕ್ತೀವಿ ಸರ್, ಪಾಟು ಸೇರಿಸಿ ಬಿಸಾಕ್ತೀವಿ ಸರ್.
ಸರ್, ನೆಕ್ಸ್ಟ್ ಎರಡೂವರೆ ವರ್ಷ ಆಗ್ತಾ ಬಂತು ಸರ್ಕಾರದಲ್ಲಿ ಈ ಸಚಿವ.
Yatnal ಸಾಹೇಬ್ರು ಬಂದ್ರಂತೆ, ಚದಲ್ಪುರಕ್ಕೆ ಬಂದಿದ್ದಾರೆ. ನ್ಯಾಷನಲ್ ಹೈವೇ ರಸ್ತೆ ಕೆಲಸ ನಡೀತಿದೆ. ನ್ಯಾಷನಲ್ ಹೈವೇ ಯಾರಿಗೆ ಬರುತ್ತೆ? ಕೇಂದ್ರಕ್ಕೆ ಬರುತ್ತೆ. ಯಾರಿಗೆ ಬರುತ್ತೆ? ಮೋದಿಯವ್ರಿಗೆ ಬರುತ್ತೆ. ಯಾರು ಅದಕ್ಕೆ ಜವಾಬ್ದಾರಿ ವಹಿಸ್ಬೇಕಾಗಿರೋದು? ಸಂಸದರು. ಪಕ್ಷ ಯಾವುದು? B J P. ಅದಕ್ಕೆ ಕಾರಣ ಯಾರು? B J P. ಹಾಗೇ Yatnal ಸಾಹೇಬರು ಚಿಕ್ಕಬಳ್ಳಾಪುರದಲ್ಲಿ ಬಂದರು, ಎಲ್ಲ ರಸ್ತೆಗಳು ಚೆನ್ನಾಗಿದೆ. ಮುಷ್ಟೂರು ರೋಡ್ ಮೇಲೆ ಅವ್ರು ಪಾಸ್ ಆಗಿದ್ದಾರೆ. ಮುಷ್ಟೂರು ರೋಡ್ಗೆ ನಾಲ್ಕು ಕೋಟಿ ಅನುದಾನ ಹಾಕಿ ಈಗಾಗಲೇ ರಸ್ತೆ ಕಾಮಗಾರಿ ನಡೀತಿದೆ. ಇನ್ನು ಟಾರ್ ಹಾಕಬೇಕು ಅಂತ ಕನಿಷ್ಠ ಕಾಮನ್ ಸೆನ್ಸು ಸೋ ಕಾಲ್ಡ್ Yatnal ಅವ್ರಿಗಿಲ್ವಾ? ಯಾವ ರಸ್ತೆ ಹದಗೆಟ್ಟಿದೆ? ಅವ್ರು ನೆನ್ನೆ ಟ್ರಾವೆಲ್ ಮಾಡಿರೋದು. ಸುಮ್ಮನೆ ವಿನಾಕಾರಣ ಮಾತಾಡಬೇಕು. ಬಿಜಾಪುರದಲ್ಲಿ ಹದಿನೈದು ವಾರ್ಡ್ಗಳಲ್ಲಿ ರಸ್ತೆಗಳಿಲ್ಲ, ಅಲ್ಪಸಂಖ್ಯಾತರು ಹಿಂದುಳಿದವರ ವಾರ್ಡ್ಗಳು ಅಭಿವೃದ್ಧಿ ಆಗಿಲ್ಲ. ಮಾತಾಡಿದ್ರೆ ಹನ್ನೊಂದು ಜೆ ಸಿ ಬಿಗೆ ಪೂಜೆ ಮಾಡ್ತೀನಿ ಅಂತಾರೆ. Yatnal ಸಾಹೇಬ್ರೆ, ನೀವು ಪೂಜೆ ಮಾಡಬೇಕಾಗಿರೋ ಹದಿನೈದು ಜೆ ಸಿ ಬಿಗೆ ಯಾಕೆ ಹೇಳಿ? ಬಿಜಾಪುರದ ಹದಿನೈದು ವಾರ್ಡ್ಗಳು ಅಭಿವೃದ್ಧಿಯನ್ನು ಕಂಡಿಲ್ಲ. ಹದಿನೈದು ಜೆ ಸಿ ಬಿಗೆ ಪೂಜೆ ಮಾಡಿ ಬಿಜಾಪುರನ ಡೆವಲಪ್ ಮಾಡಿ ಮತ್ತೆ ಅದೇನೋ ಟ್ವೆಂಟಿ ಏಯ್ಟಲ್ಲಿ ಕಡ್ದು ಕಟ್ಟೆ ಹಾಕ್ತೀನಿ ಅಂದ್ರಲ್ಲ. ನನಗೇನಾಗುತ್ತೆ ಅಂದರೆ, ಇವ್ರದ್ದೇನೋ ಆದರೆ ಡಿ ಜೆ ಹಾಕ್ತಾರಂತೆ. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಅಂಜಲಿ ಸೌಂಡ್ ಸಿಸ್ಟಮ್ ಅವರೇ ಹಾಕ್ತಾರೆ ಡಿ ಜೆನ. ಅದಕ್ಕೆ Yatnal ಸಾಹೇಬ್ರೆ ಬೇಕಾ ಅಂತ ನನ್ನ ಅಭಿಪ್ರಾಯ.
ತಮ್ಮ ಬಗ್ಗೆ ಒಂದು ಟೀಕೆ ಮಾಡಿದ್ರು, ಜೋಕರ್ ಅಂತವರೆಲ್ಲ ವಿಧಾನಸಭೆಯಲ್ಲಿ.
ಭಾಳ ನಾನು ಮತ್ತೆ.